ಶಾಲೆ ಸಮಸ್ಯೆಗಳ ಸಂಬಂಧಿಸಿದಂಗೆ ನಮ್ಗೆ ಸರ್ಕಾರ ಈ ಶಾಲೆಗೆ ಸುಮಾರು B O, B R C ಮತ್ತು ಸಿ ಆರ್ ಸಿ ಈ ತರ ಎಲ್ಲ ಅಧಿಕಾರಿಗಳು ಇರ್ತಾರೆ ನಿಮ್ಮ ಶಾಲೆಗೆ. ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದಂಗೆ ಆ ಅಧಿಕಾರಿಗಳೆಲ್ಲ ಅವರು ತನಿಖೆ ಮಾಡ್ತಾರೆ. ಈ ಅನುದಾನಕ್ಕೆ ಸಂಬಂಧಿಸಿದಂಗೆ, ಶಿಕ್ಷಣಕ್ಕೆ ಸಂಬಂಧಿಸಿದಂಗೆ ಎಲ್ಲ ಪ್ರತಿಯೊಂದು ಶಾಲೆಗೆ ಒಂದು ತನಿಖೆ ನಡೀತಾನೆ ಇದೆ. ನಿರಂತರ ನಿರಂತರ ಅವರ ಅಧಿಕಾರಿಗಳು ಇದ್ದಾರೆ. ಅದಕ್ಕೋಸ್ಕರ ಅದಕ್ಕೋಸ್ಕರನೇ ಅದರ ಜೊತೆಗೇನೆ ಮತ್ತೆ ನಮ್ಗೆ ಸಾಮಾಜಿಕ ಪರಿಶೋಧನೆ ಒಂದು ತಂಡ, ಒಂದು ಸಾಮಾಜಿಕ ಪರಿಶೀಲನೆ ಮಾಡ್ಬೇಕು ನಮ್ಮ ಶಾಲೆಯ ಸಮಗ್ರ ಶಿಕ್ಷಣ ಮತ್ತು ಅನುದಾನ ಅಂತಕ್ಕಂಥದ್ದು ನಮಗೂ ಕೂಡ ಒಂದು ಆದೇಶ ಇರೋದ್ರಿಂದ ನಾವು ಮೊದಲು ಬರೀ ಗ್ರಾಮ ಪಂಚಾಯತಿ ಅಷ್ಟೇ ಒಂದು ಸಮಗ್ರ ಶಿಕ್ಷ ಸಮಗ್ರವಾಗಿ ಒಂದು ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ವಿ. ಅದ್ರ ಜೊತೆಗೇನೆ ಮತ್ತೆ ಸ್ಕೂಲ್ನು ಕೂಡ ಒಂದು ಸಾಮಾಜಿಕ ಪರಿಶೋಧನೆ ಮಾಡ್ಬೇಕಂತೇಳಿ ನಮ್ಗೆ ಸರ್ಕಾರ ಆದೇಶ ಇರೋದ್ರಿಂದ ನಿಮ್ಮ ಶಾಲೆಗೆ ಒಂದು ನಾಲ್ಕು ದಿನ ಮೂರು ದಿನ ಸತತವಾಗಿ ಒಂದು ಪರಿಶೀಲನೆ ಮಾಡಿ ಕೊನೆಯ ದಿನ ಒಂದು ಈ ಪರಿಶೀಲನೆ ಮಾಡಿದರ ಬಗ್ಗೆ ಒಂದು ಪಾಲಕರ ಜೊತೆ ಒಂದು ಚರ್ಚೆ ಮಾಡ್ತಕ್ಕಂಥದ್ದು ಒಂದು ಪಾಲಕ ಪೋಷಕರ ಸಭೆ ಇವತ್ತಿನ ದಿನ ಹಮ್ಮಿಕೊಂಡಿದ್ದು. ಮೇನ್ ಮೇಜರ್ ಆಗಿ ಇಲ್ಲಿ ನಾವು ಇದು ನಮ್ಮ ಶಾಲೆ ಇದೆ, ಪಾಲಕರು ಫಿಫ್ಟಿ ಪರ್ಸೆಂಟ್ ಬರ್ಬೇಕಿತ್ತು ಈ ಸಭೆಗೆ. ಯಾಕೆ ಬರ್ಬೇಕು ಅಂತಂದ್ರೆ ನಿಮ್ ಮಕ್ಕಳು ಇಲ್ಲಿ ಕಲಿತಕ್ಕಂಥದ್ದು ನಿಮ್ ಶಾಲೆ ಇದೆ, ಇದು ನಮ್ ಶಾಲೆಯಲ್ಲಿ ನಮ್ಮ ಮಕ್ಕಳು ಹೇಗ್ ಕಲಿತಾ ಇದ್ದಾರೆ ಅದ್ರ ಬಗ್ಗೆನೇ ಚರ್ಚೆ ಮಾಡ್ತಕ್ಕಂಥದ್ದು. ಯಾವ ಈಗ ಆ ತರಗತಿವಾರು ಆ ವಿದ್ಯಾಭ್ಯಾಸ ಆಗ್ಲೇಬೇಕು. ಈ ಸಮಗ್ರ ಶಿಕ್ಷಣ ಕರ್ನಾಟಕ ಈ ಯೋಜನೆ ಎರಡ್ ಸಾವಿರ ಹದಿನೆಂಟರಲ್ಲೇ ಜಾರಿಗೆ ಬಂದದ. ಎರಡ್ ಸಾವಿರ ಹದಿನೆಂಟರಲ್ಲಿ ಇಲ್ಲಿ ತನಕನೂ ಕೂಡ ಇನ್ನ ಮಕ್ಕಳು ಕೆಲವೊಬ್ಬರಿಗೆ ಶಿಕ್ಷಣದಿಂದ ವಂಚಿತರಾಗ್ಲಿತ್ತಾರ, ಶಾಲೆ ಬಿಟ್ಟು ಸತತವಾಗಿ ಗೈರು ಹಾಜರು ಇರ್ಲಿಕ್ಕತ್ತಾರ. ಆ ಉದ್ದೇಶ ಹಂಗ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಮ್ಮ ಸಾಮಾಜಿಕ ಪರಿಶೋಧನೆ ಪರಿಶೀಲನೆಗೆ ಹಾಕಿರೋದು. ಬಟ್ ಸಮಗ್ರ ಶಿಕ್ಷಣ ಕರ್ನಾಟಕ ಈ ಯೋಜನೆ ಉದ್ದೇಶ ಗುರಿಗಳು ಏನಪ್ಪಾ ಅಂತಂದ್ರೆ ಎಲ್ಲ ಮಗುವಿಗೆ ಪ್ರತಿಯೊಂದು ಮಗುವಿಗೂ ಆ ತರಗತಿವಾರು ಆ ಹಂತದಲ್ಲಿ ಓದ್ಲಿಕ್ಕೆ ಬರೀಲಿಕ್ಕೆ ಕಡ್ಡಾಯವಾಗಿ ಬರ್ಲೇಬೇಕು. ಯಾವ ಮಗುನು ಶಾಲೆಯಿಂದ ಹೊರಗೆ ಉಳಿಬಾರ್ದು. ಪ್ರತಿಯೊಂದು ಎಷ್ಟು ದಾಖಲಾತಿ ಇದೆ ಆ ಎಲ್ಲ ಮಕ್ಕಳು ಹಾಜರಾತಿಯಲ್ಲಿ ಇರ್ಬೇಕು, ಪ್ರತಿದಿನ ಹಾಜರಾತಿಯಲ್ಲಿ ಇರ್ಬೇಕು ಅಂತಕ್ಕಂಥದ್ದು ಆ ಸಮಗ್ರ ಶಿಕ್ಷಣ ಉದ್ದೇಶನೇ ಅದೇ ಆಗಿರೋದ್ರಿಂದ ಅದು ಅದ್ರ ಜೊತೆಗೇನೆ ಮತ್ತೆ ಆ ಈ ಶಾಲೆಗೆ ಅನುದಾನ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ. ಎಷ್ಟು ಯೋಜನೆಗಳವ ನೋಡ್ರಿ ನಿಮ್ ಶಾಲೆಗೆ. ಬೆಳಗ್ಗೆ ಎದ್ದ ತಕ್ಷಣ ಬಂದ್ರೆ ಅವು ಶಾಲೆಗೆ ಬಂದ್ಮೇಲೆ ಮಕ್ಕಳಿಗೆ ಹಾಲು ವಿತರಣೆ ಮಾಡ್ಬೇಕು. ಅದ್ರ ಜೊತೆಗೆ ಮತ್ತೆ ಅದು ಆದ್ಮೇಲೆ ಮತ್ತೆ ಶೇಂಗಾ ಚಕ್ಕಿ, ಬಾಳೆಹಣ್ಣು ಮತ್ತು ತತ್ತಿ, ಮತ್ತೆ ಬಿಸಿ ಊಟ, ಇವೆಲ್ಲ ಯಾಕೆ ಕೊಡ್ಲತ್ತಾರೆ ಸರ್ಕಾರ ಅಂತಂದ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಓದಿ ಸದೃಢ ಆಗ್ಬೇಕು, ಒಂದು ರಕ್ತಹೀನತೆಯಿಂದ ಒಳಗಾಗ್ಬಾರ್ದು ಮಗು. ಇಲ್ಲಿ ನಿರಂತರ ಇಲ್ಲಿ ಸುಮಾರು ಎಂಟು ಗಂಟೆ ಈ ಶಾಲೆಯಲ್ಲಿ ಇರ್ತದೆ ಮಗು. ಬೆಳಿಗ್ಗೆ ಒಂಬತ್ತುವರೆನಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ, ಅಲ್ಲಿ ತನಕ ಒಂದು ಹಸುವಿನಿಂದ ಮುಲುಗಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಸರ್ಕಾರ ಒಂದು ಸ್ಟೆಪ್ ಸ್ಟೆಪ್ ಹಂತವಾಗಿ ಹಾಲು, ಶೇಂಗಾ ಚಕ್ಕಿ, ಬಾಳೆಹಣ್ಣು ಮತ್ತು ಮಧ್ಯಾಹ್ನ ಬಿಸಿ ಊಟ ಈ ತರ ಅವ್ರಿಗೆ ವ್ಯವಸ್ಥೆ ಮಾಡಿ ಒಂದು ಶಿಕ್ಷಣದಿಂದ ಹಿಂದುಳಿಬಾರ್ದು.
ಚೆನ್ನಾಗಿ ಮಕ್ಕಳು ಕಲಿಬೇಕಂತ ಒಂದು ನಿಟ್ಟಿನಲ್ಲಿ ಇವೆಲ್ಲ ಯೋಜನೆಗಳು ಜಾರಿಗೆ ಮಾಡ್ಯದ. ಆ ಯೋಜನೆಗಳು ಪರಿಣಾಮಕಾರಿ ಆಗ್ಬೇಕು ಅಂತಂದ್ರೆ ಆ, ನಿಮ್ದೆಲ್ಲ ಅದ್ರಲ್ಲಿ ಪಾತ್ರ ಇರ್ಬೇಕು. ಯಾರ್ಯಾರ್ದು ಅಂದ್ರೆ ಪಾಲಕ ಪೋಷಕರು ಇರ್ಬೇಕು, ವಿದ್ಯಾರ್ಥಿಗಳದ್ದು ಇರ್ತದೆ ಮತ್ತು ಶಿಕ್ಷಕರದ್ದು ಇರ್ತದೆ. ವಿದ್ಯಾರ್ಥಿಗಳನ್ನು ಒಂದಿನನೂ ಬಿಡ್ಲಾರ್ದೆ ಶಾಲೆಗೆ ಬಂದು ಕಲಿತಕ್ಕಂಥದ್ದು ಇರ್ಬೇಕು. ಅದ್ರ ಜೊತೆಗೆ ಆ ಮಕ್ಕಳಲ್ಲಿ ಒಂದು ಬುದ್ಧಿಮಟ್ಟ ಒಂದು ಇದು ಇರೋದ್ರಿಂದ ಪಾಲಕರನ್ನು ಅವ್ರಿಗೆ ಮಕ್ಕಳಿಗೆ ಸಪೋರ್ಟ್ ಮಾಡಿ ಬೆಳಿಗ್ಗೆ ರೆಡಿ ಮಾಡಿ ಇರೋ ವಸ್ತ್ರನೇ ಸರ್ಕಾರ ಕೊಟ್ಟಿದೆ ಎರಡು ಜೊತೆ, ಅದೇ ಚೆನ್ನಾಗಿ ನೀಟ್ ತೊಳೆದ್ಬಿಟ್ಟು ಇಸ್ತ್ರಿ ಮಾಡಿ ಅವ್ರು ಚೆನ್ನಾಗಿ ಒಂದು ಆ ಟೈಮಲ್ಲಿ ರೆಡಿ ಮಾಡಿ ಶಾಲೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಒಂದು ಪಾಲಕರ ಜವಾಬ್ದಾರಿ ಇರ್ತದ. ಅದಾದ್ಮೇಲೆ ಮತ್ತೆ ಸಾಯಂಕಾಲ ಶಿಕ್ಷಕರು ಏನ್ ಹೇಳಿದ್ದಾರೆ, ಯಾವ ಪಾಠ ಹೇಳಿದ್ದಾರೆ, ಆ, ಯಾವ ತರಗತಿ ಶಿಕ್ಷಕರು ಬಂದಿದ್ರು, ಯಾರು ಬಂದಿಲ್ಲ ಅಂತಕ್ಕಂಥ ನಿಮ್ ಬಾ ಮಕ್ಕಳಿಂದನೇ ನೀವು ಕೇಳ್ಕೋಬಹುದು. ಪ್ರತಿದಿನ ಶಾಲೆಗೆ ಬಂದು ಶಿಕ್ಷಕರಿಗೆ ಕೇಳ್ಬೇಕಂತೇನಿಲ್ಲ, ಎಲ್ಲರೂ ಇದೊಂದು ಪಾಲಿಸ್ಬೇಕಂತಕ್ಕಂಥದ್ದೊಂದು ಮನವಿ ಒಂದು ಪಾಲಕರಲ್ಲಿ. ನಿಮ್ ಮಕ್ಕಳು ಚೆನ್ನಾಗಿ ಒಂದು ಓದಿ ಒಂದು ಉನ್ನತ ಹುದ್ದೆಗೆ ಹೋಗ್ಬೇಕು ಅಂತಂದ್ರೆ ನೀವೆಲ್ಲ ಕಾರಣರು, ಶಿಕ್ಷಕರು, ಪಾಲಕರು ಮತ್ತು ಮಕ್ಕಳು ಮೂರು ಜನ ಒಂದು ಆ, ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಒಂದು ರೆಡಿ ಮಾಡ್ಲಿಕ್ಕೆ ಮಕ್ಕಳಿಗೆ ಒಂದು ಉನ್ನತ ಹುದ್ದೆಗೆ ತರ್ಬೇಕು ಅಂತೇಳಿ ನೀವು ಪ್ರಯತ್ನ ಪಟ್ರೆ ಸಾಧ್ಯ ಆಗ್ಬಹುದು, ಹಾಗೆ ಆಗತ್ತ. ಈಗ ನೀವು ಮಕ್ಕಳಿಗೆ ಕೇಳಿಲ್ಲ, ಈ ಶಾಲೆ ಸಭೆಗಳಾಗಿರ್ಲಿ ಪಾಲಕರ ಸಭೆ ಆಗಿರ್ಲಿ, ಮಕ್ಕಳ ಬಗ್ಗೆ ನೀವು ಕಾಳಜಿ ವಹಿಸ್ಲಿಲ್ಲ, ಬರ್ಲಿಲ್ಲ ಶಾಲೆಗೆ ಅಂತಂದ್ರೆ ನಿಮ್ ಮಕ್ಕಳು ಎಷ್ಟ್ ಮಟ್ಟಿಗೆ ಕಲೀಲಿರ್ತದೆ ಏನು ಅನ್ನೋದು ಗೊತ್ತಾಗಲ್ಲ ನಿಮ್ಗೆ. ಗೊತ್ತಾಗ್ಲಿಲ್ಲ ಅಂದ್ರೆ ನಿಮ್ಗೆ ಲಾಸ್ ಅದ ಅದು. ಈಗ ಸ- ಶಿಕ್ಷಕರಾಗಿರ್ಲಿ ನಾವಿರ್ಲಿ ಡ್ಯೂಟಿ ಮಾಡಕ್ ಬಂದೀವಿ, ಡ್ಯೂಟಿ ಮಾಡ್ತೀವಿ, ನಮ್ಗೆ ಸಾಧ್ಯ ಆದಷ್ಟು ನಿಮ್ಗೆ ತಿಳಿಸ್ತೀವಿ. ಬಟ್ ಪ್ರತಿದಿನ ನೀವು ಪಾಲನೆ ಮಾಡೋರು ನೀವಾಗಿರ್ತೀರಿ, ಶಿಕ್ಷಕರಾಗಿರ್ತಾರೆ, ಮಕ್ಕಳಾಗಿರ್ತಾರೆ. ಇಷ್ಟೆಲ್ಲ ಯೋಜನೆಗಳು ಕೊಟ್ಟರು ಆ ಮಗು ಕಲಿಕೆಯಿಂದ ಹಿಂದುಳಿತು ಅಂತಂದ್ರೆ ಸರ್ಕಾರಕ್ಕೂ ಲಾಸ್ ಇದೆ, ನಿಮಗೂ ಲಾಸ್ ಇದೆ. ಸುಮಾರು ಖರ್ಚು ಮಾಡ್ತಿದೆ. ಈಗ ಅನುದಾನ ಯಾಕೆ ಈ ಸಭೆಯಲ್ಲಿ ಓದಿ ಹೇಳಿದ್ರು ಅಂತಂದ್ರೆ, ಕೆಲವೊಬ್ರು ತಲೆಯಲ್ಲಿ ಏನಿರ್ತದೆ, ಆ, ಶಾಲಾ ಅನುದಾನ ಸಾಕಷ್ಟು ಬರ್ತಿದೆ, ಬಟ್ ಏನ್ ಖರ್ಚು ಮಾಡಿದಾರೆ ಏನು ಮಾಡ್ತಾ ಇಲ್ಲ ಶಿಕ್ಷಕರು ಅನ್ನೋ ಭಾವನೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಸುಮಾರು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಅಷ್ಟೇ ಅನುದಾನ ಬರ್ತದ. ಅದರಲ್ಲಿ ಏನ್ ಮಾಡ್ಬೋದು ಅಂದ್ರೆ ಶೌಚಾಲಯ ಒಂದು ಸ್ವಚ್ಛತೆ ಇಡ್ಬೋದು, ಗ್ರೌಂಡ್ ಸ್ವಚ್ಛತೆ ಇಡ್ಬೋದು, ಗಿಡಗಳು ನಡೆಸ್ಬೋದು, ಈ ಈ ತರ ಅಷ್ಟೇ ಒಂದು ಚಾಪೀಸು ಒಂದು ರೇಸ್ಟ್ಗಳು ತರಕ್ ಅಷ್ಟೇ ಮೇಂಟೈನ್ ಮಾಡ್ಲಿಕ್ಕೆ ಒಂದು ಅನುದಾನ ಇರ್ತದೆ, ಅದೇನ್ ಜಾಸ್ತಿ ಇರಲ್ಲ. ಹಾಗಿರೋದ್ರಿಂದ ಯಾರು ಆ ಅನುದಾನ ಬಗ್ಗೆ ಅನ್ಯತೆ ಭಾವಿಸಬಾರ್ದು. ಬಟ್ ಕೆಲವೊಬ್ರು ಎಸ್ ಡಿ ಎಂ ಸಿ ಅಧ್ಯಕ್ಷರನ್ರಿ, ಅಧ್ಯಕ್ಷರು ಸದಸ್ಯರು ಇರೋರು ಒಂದ್ ತಲೆಯಲ್ಲಿ ಇರ್ತದ ಅನುದಾನ ಎಷ್ಟಿದೆ ಎಷ್ಟಿಲ್ಲ ಲೆಕ್ಕ ಕೇಳ್ಬೇಕು, ಶಿಕ್ಷಕರಿಗೆ ಏನ್ ಮಾಡಿದ್ದಾರೆ ಎದಕ್ ಖರ್ಚು ಮಾಡಿದ್ದಾರೆ ಅಂತಕ್ಕಂಥದ್ದು. ಅದ್ರ ಸಲುವಾಗಿ ಎಲ್ಲ ಒಂದು ಸಭೆಯಲ್ಲೇ ಓದಿ ಹೇಳಿ ಹೇಳಿದ್ದು ಇನ್ನ ಈಗ ಪ್ರತಿಯೊಂದು ಲೆಕ್ಕ ಲೆಕ್ಕಕ್ಕಾಗಿ ಯಾವ್ದು ಖರ್ಚು ಮಾಡಿದ್ದಾರೆ ಏನ್ ಮಾಡ್ಬೇಕು ಅಂತೇಳಿ. ಇನ್ನೊಂದು ಮೇಜರ್ ಆಗಿ ಇಲ್ಲಿ ನಾವು ಕಂಡ್ಕೊಂಡಿದ್ದಂತಂದ್ರೆ, ಆ, ಇಲ್ಲಿ ಶಾಲಾ ಮಕ್ಕಳಿಗೆ ಶೂ ಸಾಕ್ ಸಲುವಾಗಿ ಎರಡು ಸ್ಕೂಲಿಗೆ ಅನುದಾನ ಖರ್ಚಾಗಿದೆ ಮತ್ತು ಅನುದಾನ ಬಿಡುಗಡೆ ಆಗಿದೆ, ಖರ್ಚುನು ಆಗಿದೆ. ಬಟ್ ಒಬ್ಬ ಮಕ್ಕಳು ಶೂನೇ ಕಾಣ್ತಾ ಇಲ್ಲ. ಏನ್ ಮಾಡಿದೀರಾ? ಅನುದಾನ ಬಂದಿದೆ, ಖರ್ಚುನು ಆಗಿದೆ, ಶೂ ಸಾಕ್ಸ್ ಎಲ್ಲಿ ಹೋದು? ಇದು ಎಲ್ಲರಿಗೂ ಪ್ರಶ್ನೆ ಮಾಡ್ತಾ ಇದ್ದೀನಿ ನಾನು, ಪಾಲಕರಿಗೆ, ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ.
ಕೇಳ್ರಿ ಅದು.
ಏನ್ ಮಾಡಿದ್ರಿ?
ಎಲ್ಲಿ ಹೋಯ್ತು ಅನುದಾನ?
ಹೇಳಿ ಎಲ್ಲೋದು ಬೂಟ.
ಬಂದಿರೋದು, ಬಿಡುಗಡೆ ಆಗಿರೋದು ಮತ್ತು ಖರ್ಚಾಗಿರೋದು ನಿಮ್ಮ ಎದುರನ್ನೇ ಓದಿ ಹೇಳಿದ್ದೀವಿ. ಎಷ್ಟು ಬಂದಿದೆ, ಎಷ್ಟು ಖರ್ಚಾಗಿದೆ ಅಂತ ಹೇಳಿ ಸಾಕು ಸಲುವಾಗಿ. ಆ?
ಎಲ್ಲರೂ ಕೊಟ್ಟಾರಿ ಸರ್.
ಅಂದ್ರೆ ಇದು ಇಲ್ಲಿ ತೋರಿಸ್ತಾ ಇದೆ, ಶಿಸ್ತು ಕಾಪಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಾಣ್ತಾ ಇದೆ ನಮ್ಮ ಎದುರುಗಡೆ. ಇದು ಸತ್ಯ ಇದೆ, ನೀವು ಒಪ್ಕೋಬಹುದು. ಇದು ಇದು ಎಲ್ಲರೂ ಜವಾಬ್ದಾರಿ ಇದೆ, ಮಕ್ಕಳದೂ ಜವಾಬ್ದಾರಿ ಇದೆ. ನೀವು ಮನೇಲಿ ಚೆನ್ನಾಗಿ ಅವ್ರಿಗೆ ರೆಡಿ ಮಾಡಿ ಕಳಿಸಿದ್ರೆ, ದಾರಿಯಲ್ಲಿ ಬಿಸಾಕಿ ಬಂದ್ರೆ ಪಾಲಕರು ಶಿಕ್ಷಕರು ಏನ್ ಮಾಡಕ್ಕಾಗಲ್ಲ.
ಕನ್ನಡ ಬರ್ತಾವೆಲ್ಲ ನಿಮಗೆ? ಬರ್ತಾವ ಕನ್ನಡ ಬರ್ತಾವ?
ಹೇಳ್ತೀರಾ, ಹೊಡಿತೀರಾ, ಬೈತೀರಾ, ಎಲ್ಲೋ ಬಿಸಾಕ್ ಬಿಟ್ಟಿರ್ತಾ, ಕಳ್ಕೊಂಡ್ಬಿಟ್ಟಿರ್ತ, ಮುಗೀತು. ಒಂದು ವರ್ಷ ಅವಧಿ ಒಳಗ ಹಂಗೆ ಅಡ್ಡಾಡ್ಬೇಕಾಗ್ತದೆ ಮತ್ತೆ ಅನುದಾನ ಬರೋ ತನಕ.
ಕನ್ನಡ ಮೀಡಿಯಮ್ದವ್ರಲ್ಲ ನೀವು?
ಮಕ್ಕಳು ಕೂಡ ಅದು ಪಾಲನೆ ಮಾಡ್ಬೇಕು ಅಂತಂದ್ರೆ ಹೇಳ್ತಕ್ಕಂಥ ಶಿಕ್ಷಕರು ಮತ್ತು ಪಾಲಕರು ಅವ್ರಿಗೆ ಪದೇ ಪದೇ ಹೇಳ್ತಾ ಇರ್ಬೇಕು. ಹೇಳಾರ್ದ ಕಾರಣಕ್ಕಾಗಿ ಇಂಥವೆಲ್ಲ ಘಟನೆಗಳಾಗ್ತವೆ. ಅದೇ ದುಡ್ಡು ನೀವು ಪಾಲಕರು ಖರ್ಚು ಮಾಡ್ಬಿಟ್ಟು ತಂದಿದ್ರಂದ್ರೆ ಒಂದ್ ತಿಂಗಳಾದ್ರೂ ಬೈತಿದ್ರಿ, ಬಿಸಾಕ್ ಬಿಟ್ಟಿ ಹರ್ದ್ ಬಿಟ್ಟಿ ಬಿಸಾಕ್ ಬಿಟ್ಟಿ ಹರ್ದ್ ಬಿಟ್ಟಿ ಅಂತ ಅಂದಿರಿಲ್ರಿ. ಹಂಗ ಇದನ್ನು ಕೂಡ ದುಡ್ಡು ಸರ್ಕಾರ ದುಡ್ಡೇ ಕರೆ ರೀ. ಅದು ಯಾ ಯಾವ ದುಡ್ಡ್ರಿ ಸರ್ಕಾರದಂದ್ರೆ? ನೀವು ಕಟ್ ಕಟ್ತಕ್ಕಂಥ ಟ್ಯಾಕ್ಸ್ ಅಂದೇ ಬರ್ತಕ್ಕಂಥ ದುಡ್ಡು ಅದು. ನೀವು ಮೊಬೈಲ್ ರಿಚಾರ್ಜ್ ಮಾಡ್ರಿ, ಜಿ ಎಸ್ ಟಿ ಕಟ್ ಆಗ್ತದೆ ಸರ್ಕಾರ. ಈ ತರ ಪ್ರತಿಯೊಂದು ನಾವೇನು ಖರ್ಚು ಮಾಡ್ತಿರ್ತೀವಿ, ಆದ್ರೆ ಕಟ್ಟಾಗಿರೋದು ಅಮೌಂಟ್ ಅಲ್ಲೇ ಸರ್ಕಾರ ನಮ್ಗೆ ಯೋಜನೆ ರೂಪದಲ್ಲಿ ಒಂದು ಅನುಕೂಲ ಆಗ್ಲಿ ಅನ್ನೋದು ಒಂದು ಉದ್ದೇಶದಿಂದ ಯೋಜನೆ ಒಂದು ರೂಪಿಸಿ ಅದೊಂದು ನಮ್ಗೆ ಅನುದಾನ ಬಿಡುಗಡೆ ಮಾಡಿ ಒಂದು ಅನುಕೂಲ ಮಾಡ್ತಕ್ಕಂಥದ್ದು. ಈಗ ಇಲ್ಲೆಲ್ಲ ಹೇಳಿದ್ರು ಶಿಕ್ಷಕರು, ಇಲ್ಲೆಲ್ಲ ಗ್ಲಾಸ್ ಬೀಳ್ತಾವ, ಬಾಟ್ಲಿ ಬೀಳ್ತಾವ, ಅದು ಬೀಳ್ತಾವ, ಮತ್ತೆ ಅದಕ್ಕೆ ಆ ತರ ಎಲ್ಲ ಮಕ್ಳಿಗೆ ತೊಂದರೆ ಆಗ್ತಿದೆ. ಬಟ್ ಕೊಟ್ಟಿರೋ ಸೂಜೆ ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಚುಚ್ಲಾರ್ ಬಿಡ್ತಿದ್ರೆ ಸೂಜಿ ಹಾಕೊಂಡ್ ತಿರುಗಾಡ್ಬೇಕಲ್ರಿ ಮಕ್ಳು. ಇದು ತುಂಬಾ ಇದು ಅನಿಸ್ತದೆ ನನಗ್ರಿ, ಇದು ತುಂಬಾ ರಾಂಗ್. ಅದ್ರ ಜೊತೆಗೇನೆ ಮಕ್ಕಳಿಗೂ ಕೂಡ ಚೆನ್ನಾಗಿ ವಿದ್ಯಾಭ್ಯಾಸ ಕಲೀಲಿಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು. ಮತ್ತು ಯೂನಿಫಾರ್ಮ್ ಹಾಕೊಂಡ್ ಬಂದಿಲ್ಲ, ಮೇಜರ್ ಮಕ್ಕಳು ಶಿಸ್ತಿದ್ರನ್ನೇ ಒಂದು ವಿದ್ಯಾಭ್ಯಾಸ ಕಲೀಲಿಕ್ಕೆ ಒಂದು ಅನುಕೂಲ ಆಗ್ತದ. ಇನ್ನೊಂದು ಉದಾಹರಣೆ ಹೇಳ್ತೀನಿ, ಅನ್ಯತೆ ಭಾವಿಸಬಾರ್ದು. ಒಂದು ಗೃಹಲಕ್ಷ್ಮಿ ಒಂದು ಯೋಜನೆ ಬಂದಿದೆ ಹೊಸದಾಗಿ. ಈಗ ಒಬ್ರು ಮನೆಗೆ ಮೆಸೇಜ್ ಬಂದಿದೆ ಎರಡ್ ಸಾವಿರ ಜಮಾ ಆಗಿದ್ದವ ಅಂತಂದ್ರೆ ಪಕ್ಕದ ಮನೆಯವ್ರಿಗೆ ಹೇಳ್ಬಿಡ್ತೀವಿ ನಾವು ಇಮಿಡಿಯೇಟ್ಲಿ, ನಂಗೆ ಗೃಹಲಕ್ಷ್ಮಿ ಬಂದ್ಬಿಟ್ಟು ಅಂತ ಹೇಳಿ. ಅವರು ಕೂಡ ಮೊಬೈಲ್ ಚೆಕ್ ಮಾಡ್ಕೋತಾರೆ, ನಂಗೆ ಬಂದವಿಲ್ಲ ಅಂತ ಹೇಳಿ. ಇಮಿಡಿಯೇಟ್ಲಿ ಒಂದ್ ಸೆಕೆಂಡ್ ಬಿ ಲೇಟ್ ಆಗ್ಬಾರ್ದ್ರಿ, ಆ ತರ ನೋಡ್ಕೋತಾರೆ. ಒಂದ್ ಮಗು ಒಳ್ಳೆ ಪರ್ಸೆಂಟೇಜ್ ತೊಗೊಂಡಿದೆ, ಟೆಂತ್ ಆಗಿರ್ಲಿ, ಪಿ ಯು ಸಿ ಆಗಿರ್ಲಿ, ಡಿಗ್ರಿ ಆಗಿರ್ಲಿ, ಒಂದ್ ಉನ್ನತ ಹುದ್ದೆಗೆ ಓದ್ಲಿತ್ತದ ಬಾಜು ಮನೆಯವ್ರ ಮಗು, ನಮ್ಮ ಮಗು ಯಾಕೆ ಓದಲಾಗ್ಯದ ಅಂತ ಯಾರಾದ್ರೂ ಅದಕ್ಕೆ ಟೈಮ್ ಕೊಟ್ಟು ವಿಚಾರ ಮಾಡಿರೇನ್ರಿ? ಒಂದ್ ಬರೇ ಒಂದ್ ಎರಡ್ ಸಾವಿರಕ್ಕೋಸ್ಕರ ಮನ್ಸನ್ ಮೈಂಡ್ ಸೆಟ್ ಹೇಳ್ತೀನಿ ಕ್ಯಾಶುವಲ್ ಆಗಿ ಆ ತರ ಇರುತ್ತೆ. ಬಟ್ ಮಕ್ಕಳನ್ನು ಮೈಂಡ್ ಸೆಟ್ ಹಂಗಿರ್ಬೇಕು. ಮಕ್ಳಿಗೆ ಬೆಳ್ಸಲ್ಲಿ ಅವ್ರ ಮಗು ಚೆನ್ನಾಗಿ ನೌಕರಿ ತಗೊಂಡಿದೆ, ಹುದ್ದೆಲಿ ಹೋಗಿದೆ, ಪೊಲೀಸ್ ಆಗಿದ್ದಾರೆ, I S ಆಗಿದ್ದಾರೆ, ತಹಸೀಲ್ದಾರ್ ಆಗಿದ್ದಾರೆ, ಡಿ ಸಿ ಆಗಿದ್ದಾರೆ, ತಲಾಟೆ ಆಗಿದ್ದಾರೆ, ಶಿಕ್ಷಕರಾಗಿದ್ದಾರೆ, ಆಗ್ತಾ ಇದ್ದಾರೆ. ನಮ್ಮ ಮಗುನು ಅವ್ರ ತರ ಆಗ್ಬೇಕು. ಶತ ಪ್ರಯತ್ನ ನಾವು ಮಾಡ್ ಮಾಡ್ಬೇಕಂತಕ್ಕಂಥದ್ದು ಮನೋಭಾವನೆ ಇರ್ಬೇಕಂತಕ್ಕಂಥದ್ದು. ಬರೀ ಒಂದ್ ಎರಡ್ ಸಾವಿರ ರೂಪಾಯಿಗೋಸ್ಕರ.